ಸೂಪರ್ ಪ್ರೈಮ್ ಅಟ್ 9ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದ ಪ್ರಮುಖ ಸುದ್ದಿಗಳನ್ನ ಟಾಪ್ 18ನಲ್ಲಿ ನಿಮಗೆ ತೋರಿಸ್ತೀನಿ. ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಲೋಕಮಾತಾ ದೇವಿ ಅಹಲ್ಯಾಬಾಯಿಯವರ 300ನೇ ಜನ್ಮ ದಿನೋತ್ಸವದಲ್ಲಿ ಭಾಗಿಯಾಗಿದ್ದರು. ಮಹಿಳಾ ಸಶಕ್ತಿ ಮಹಾಸಮ್ಮೇಳನದ ಎಕ್ಸಿಬಿಷನ್ ಸೆಂಟರ್ ಅನ್ನು ಕೂಡ ಇದೇ ಸಂದರ್ಭದಲ್ಲಿ ವೀಕ್ಷಿಸಿದರು. ಆಮೇಲೆ ವೇದಿಕೆಗೆ ಬಂದ ಪ್ರಧಾನಿ ಮೋದಿ ಅವರಿಗೆ ರಾಷ್ಟ್ರ ಧ್ವಜಗಳ ಮೂಲಕವಾಗಿ ಸ್ವಾಗತವನ್ನ ನೀಡಲಾಯಿತು. ಇದೇ ವೇದಿಕೆಯಲ್ಲಿ ಏರ್ಪೋರ್ಟ್ ಟರ್ಮಿನಲ್ ಹಾಗೂ ಹೊಸ ರೈಲು ನಿಲ್ದಾಣ ಸೇರಿದಂತೆ ಅನೇಕ ಯೋಜನೆಗಳನ್ನು ಪ್ರಧಾನಿ ಮೋದಿ ಉದ್ಘಾಟಿಸಿದರು. ಅಹಲ್ಯಾಬಾಯಿ ಅವರ 300ನೇ ಜನ್ಮದಿನೋತ್ಸವ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ಹಾಡಿ ಹೊಗಳಿದ್ರು. ಗುಂಡಿನ ದಾಳಿ ನಡೆಸಿದರೆ ಅಂತವರಿಗೆ ಉತ್ತರ ಗುಂಡಿನಿಂದಲೇ ಕೊಡ್ತೀವಿ ಅಂತ ಖಡಕ್ ಎಚ್ಚರಿಕೆಯನ್ನು ಕೂಡ ನೀಡಿದರು. ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನದಲ್ಲಿ ಕುಳಿತ ಉಗ್ರರಿಗೆ ಪಾಠ ಕಲಿಸಿದ್ದೀವಿ ಅಂತ ಪ್ರಧಾನಿ ಮೋದಿ ಜನರಿಗೆ ಮನವರಿಕೆ ಮಾಡಿಕೊಟ್ರು.
ऑपरेशन सिंदूर आतंकवादियों के खिलाफ भारत के इतिहास का सबसे बड़ा और सफल ऑपरेशन है, जहां पाकिस्तान की सेना ने सोचा तक नहीं था, वहां आतंकी ठिकानों को हमारी सेना ने मिट्टी में मिला दिया।
ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಯಾವುದೇ ರೀತಿಯ ಗಲಭೆಗಳಿಗೆ ಆಸ್ಪದ ಕೊಡಬಾರದು ಅಂತ ಜಿಲ್ಲಾಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ದ್ವೇಷ ಭಾಷಣದ ಬಗ್ಗೆ ಸುಪ್ರೀಂ ಕೋರ್ಟ್ ಸ್ಪಷ್ಟ ನಿರ್ದೇಶನ ನೀಡಿದೆ. ಯಾರೇ ದ್ವೇಷದ ಭಾಷಣ ಮಾಡಿದರೂ ತಕ್ಷಣ ದೂರು ದಾಖಲಿಸಬೇಕು ಅಂತ ಹೇಳಿದರು. ಅಲ್ಲದೆ ಸರ್ಕಾರದ ಯೋಜನೆಯ ಬಗ್ಗೆ ಸುಳ್ಳು ಸುದ್ದಿ ಹರಡಿದ್ರು ಕ್ರಮ ಕೈಗೊಳ್ಳಿ, ಮಾದಕ ವಸ್ತು ಮಾರಾಟ ಮಾಡುವವರ ಅಂಗಡಿ ಮತ್ತಿತರ ಕೇಂದ್ರಗಳ ಪರವಾನಗಿಯನ್ನು ರದ್ದುಗೊಳಿಸಿ ಅದಕ್ಕೆ ಬೇಕಾದ ಕಾನೂನು ತಿದ್ದುಪಡಿ ತರುವ ಬಗ್ಗೆಯೂ ಕೂಡ ಯೋಚಿಸಿ ಅಂತ ಅಧಿಕಾರಿಗಳಿಗೆ ಸಿಎಂ ಸೂಚನೆ ನೀಡಿದರು. ದಕ್ಷಿಣ ಕನ್ನಡದಲ್ಲಿ ನಡೀತಿರುವ ಹತ್ಯೆಗಳನ್ನು ತಡೆಯುವಲ್ಲಿ ಸರ್ಕಾರ ವಿಫಲವಾಗಿದೆ ಅಂತ ಜಿಲ್ಲೆಯ ಮುಸ್ಲಿಂ ಮುಖಂಡರು ಆರೋಪಿಸಿದರು. ದಿನೇಶ್ ಗುಂಡೂರಾವ್ ಪತ್ರಿಕಾಗೋಷ್ಠಿಯಲ್ಲೇನೆ ಆಕ್ರೋಶ ಹೊರಹಾಕಿದ್ರು. ಸಚಿವರು ಸುದ್ದಿಗೋಷ್ಠಿ ನಡೆಸುತ್ತಿದ್ದಾಗಲೇ ಪಕ್ಕದಲ್ಲಿ ನಿಂತು ಪದೇ ಪದೇ ಮಾತಾಡ್ತಿದ್ದ ಆ ಮುಸ್ಲಿಂ ನಾಯಕರನ್ನ ಹೊರಗೆ ಹಾಕಿ ಅಂತ ಉಸ್ತುವಾರಿ ಸಚಿವರು ಸಿಟ್ಟಾದ ಪ್ರಸಂಗವೂ ಕೂಡ ನಡೆಯಿತು.
ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಅದು ಮಾತಾಡಬೇಡಿ ಇಲ್ಲಿ. ಏ, ಒಂದು ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನು ಸುಮ್ಮನೆ ಇರಪ್ಪ ಇಲ್ಲಿ. ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ.
ಇನ್ನು ಮಂಗಳೂರಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮುಸ್ಲಿಂ ಮುಖಂಡರ ಜೊತೆಗೆ ಪ್ರತ್ಯೇಕ ಸಭೆಯನ್ನು ನಡೆಸಿದರು. ಸಭೆ ಬಳಿಕ ಮಾತನಾಡಿದ ಮುಸ್ಲಿಂ ಮುಖಂಡರು ಸರ್ಕಾರ ನಮ್ಮ ಮನವಿಗಳನ್ನು ಈಡೇರಿಸುತ್ತೆ ಅನ್ನುವಂತಹ ಭರವಸೆಯನ್ನು ವ್ಯಕ್ತಪಡಿಸಿದರು. ಇನ್ನು ಸಚಿವರು ಮಾತನಾಡಿ, ಹೊಸ ಕಮಿಷನರ್ SP ಅವರಿಗೆ ಸರ್ಕಾರ ಬೆಂಬಲ ನೀಡಿದ್ದು, ರಾಜಕಾರಣ ಹಸ್ತಕ್ಷೇಪಕ್ಕೆ ಅವಕಾಶ ಇಲ್ಲವೇ ಇಲ್ಲ, ಜಿಲ್ಲೆಯಲ್ಲಿ ಶಾಂತಿ ಕಾಪಾಡುವ ವ್ಯವಸ್ಥೆ ಮಾಡ್ತಾರೆ ಅಂತ ಆಶಾಭಾವನೆಯನ್ನು ವ್ಯಕ್ತಪಡಿಸಿದರು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪೊಲೀಸರಿಂದ ಬಂಧನಕ್ಕೊಳಗಾಗಿ ಇಂದಿಗೆ ಭರ್ತಿ 1 ವರ್ಷ ಆಗಿದೆ. ಅತ್ಯಾಚಾರ ಆರೋಪದಡಿ ನಂತರ ಜೈಲು ಸೇರಿರುವಂತಹ ಪ್ರಜ್ವಲ್ ರೇವಣ್ಣಗೆ sessions court, high court, supreme ಕೋರ್ಟ್ನಲ್ಲೂ ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. 3 ಪ್ರಕರಣಗಳ ತನಿಖೆ ನಡೆಸಿ ಕೋರ್ಟ್ಗೆ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಮಂಡ್ಯದಲ್ಲಿ ನಡೆದ ವಿಶ್ವಗುರು ಬಸವೇಶ್ವರರ 892ನೇ ಜಯಂತ್ಯೋತ್ಸವದಲ್ಲಿ ಸಚಿವ MP Patil, BY Vijayendra ಭಾಗಿಯಾಗಿದ್ದರು. ಒಕ್ಕಲಿಗ ಕೋಟೆ ಮಂಡ್ಯದಲ್ಲಿ ಶಾಸಕ ಗಡಿಗ ರವಿ ಎಂಬಿ ಪಾಟೀಲ್ ಲಿಂಗಾಯತ ಸಮುದಾಯದಿಂದ ಮುಖ್ಯಮಂತ್ರಿ ಆಗುವ ಅರ್ಹತೆ ಇರುವಂತಹ ನಾಯಕ ಅಂತ ಹೊಗಳಿದರು. ಇದೇ ವೇಳೆ ತಾವು ಹಾಗೂ ವಿಜಯೇಂದ್ರ ಚುನಾವಣೆ ಸಮಯದಲ್ಲಿ ಮಾತ್ರ ವಿರೋಧಿಗಳು ಎಂದಿರುವ ಎಂಬಿ ಪಾಟೀಲ್, ವೈಯಕ್ತಿಕವಾಗಿ ನಾವೆಲ್ಲ ಬಸವೇಶ್ವರರ ಸಂದೇಶವನ್ನು ಜಗತ್ತಿಗೆ ಪಸರಿಸಬೇಕು ಅಂತ ಹೇಳಿದರು. ರಾಜ್ಯದಲ್ಲಿ ಕೊರೋನಾ ಸೋಂಕು ಹೆಚ್ಚಾಗ್ತಿದ್ದು ಆರೋಗ್ಯ ಇಲಾಖೆ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. ಜನದಟ್ಟಣೆ ಸ್ಥಳಗಳಲ್ಲಿ ಮಾಸ್ಕ್ ಧರಿಸುವಂಥದ್ದನ್ನು ಕಡ್ಡಾಯ ಮಾಡ್ತಾ ಇದೆ. ಶಾಲೆಗಳಿಗೆ ಮಾರ್ಗಸೂಚಿ ಹೊರಡಿಸಿದ್ದು, ಮಕ್ಕಳಲ್ಲಿ ಜ್ವರ, ಕೆಮ್ಮು, ನೆಗಡಿ ಗುಣಲಕ್ಷಣಗಳಿದ್ದರೆ ಪೋಷಕರು ಅವರನ್ನು ಶಾಲೆಗೆ ಕಳಿಸಬೇಡಿ. ಅಪ್ಪಿತಪ್ಪಿ ಅನಾರೋಗ್ಯವಿದ್ದ ಮಕ್ಕಳು ಶಾಲೆಗೆ ಬಂದರು ಅಂತೇಳಿ ಆದರೆ ಪೋಷಕರಿಗೆ ಮಾಹಿತಿಯನ್ನು ಕೊಟ್ಟು ನಂತರ ಆ ಮಕ್ಕಳನ್ನು ಮನೆಗೆ ಕಳುಹಿಸಬೇಕು. ಶಾಲೆಗಳಲ್ಲಿ ಸ್ವಚ್ಛತೆ, ಕೋವಿಡ್ ನಿಯಮ ಪಾಲನೆ ಮಾಡಬೇಕು ಅಂತ ಆರೋಗ್ಯ ಇಲಾಖೆ ಮಾರ್ಗಸೂಚಿ ಹೊರಡಿಸಿದೆ. ರಾಜ್ಯದ 7 ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ದಾಳಿ ಮಾಡಿ ಭ್ರಷ್ಟರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಭ್ರಷ್ಟರ ಮನೆಯಲ್ಲಿ ಕೆಜಿಗಟ್ಟಲೆ ಚಿನ್ನಾಭರಣ, ಸೈಟ್ಗಳಿಗೆ ಸಂಬಂಧಪಟ್ಟಂತಹ ದಾಖಲೆ ಪತ್ರಗಳು, ಕೋಟ್ಯಾಂತರ ಬೆಲೆ ಬಾಳುವಂತಹ ಬಂಗಲೆಗಳು, ವಾಣಿಜ್ಯ ಕಟ್ಟಡಗಳ ದಾಖಲೆಗಳನ್ನು ಸೀಸ್ ಮಾಡಿದ್ದಾರೆ. ನೂರಾರು ಎಕರೆ ಕೃಷಿ ಭೂಮಿ ಜೊತೆಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಕೂಡ ಇದೇ ಸಂದರ್ಭದಲ್ಲಿ ಮುಟ್ಟುಗೋಲು ಹಾಕಲಾಗಿದೆ. ದೆಹಲಿ, ಹರಿಯಾಣ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ ಮತ್ತು ಅಸ್ಸಾಂನ 15 ಸ್ಥಳಗಳಲ್ಲಿ ಎನ್ಐಎ ಅಧಿಕಾರಿಗಳು ದಾಳಿ ಮಾಡಿ ಶಂಕಿತ ದೇಶ ವಿರೋಧಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಇವರೆಲ್ಲ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಯೊಂದಿಗೆ ರಹಸ್ಯ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ ಎನ್ನಲಾಗಿದೆ. ದಕ್ಷಿಣ ಅಮೆರಿಕದ ವಾಯುವ್ಯ ಭಾಗದಲ್ಲಿರುವ ಕೊಲಂಬಿಯಾ ದೇಶ ಭಾರತದ ಸೇನಾಪಡೆಗಳು ಪಾಕಿಸ್ತಾನದ ಮೇಲೆ ನಡೆಸಿದ ದಾಳಿಗೆ ಸಂತಾಪವನ್ನು ಸೂಚಿಸಿತು. ಭಾರತದ ನಿಯೋಗ ಅಲ್ಲಿರುವಂತಹ ಸಂದರ್ಭದಲ್ಲಿ ಕೊಲಂಬಿಯಾದ ಸಂತಾಪಕ್ಕೆ ಸಂಸದ ಶಶಿ ತರೂರ್ ನೇತೃತ್ವದ ನಿಯೋಗ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿತು. ಭಾರತದ ನಿಯೋಗ ಮನವರಿಕೆ ಮಾಡಿಕೊಟ್ಟ ಮೇಲೆ ಸತ್ಯದ ಅರಿವಾಗಿ ಕೊಲಂಬಿಯಾ ಸರ್ಕಾರ ಸಂತಾಪವನ್ನು ಹಿಂದಕ್ಕೆ ಪಡೆದಿದೆ.
ಆನೆ ಹಾಗೂ ಮಾನವ ಸಂಘರ್ಷ ತಪ್ಪಿಸಲು ಜೇನು ಕೃಷಿ ಯೋಜನೆ ಜಾರಿಗೆ ಸರ್ಕಾರ ಸಿದ್ಧತೆಯನ್ನು ನಡೆಸ್ತಾ ಇದೆ. ಆನೆಗಳು ಜೇನು ನೊಣ ಇರುವ ಪ್ರದೇಶಕ್ಕೆ ಹೆಚ್ಚು ಬರುವುದಿಲ್ಲ. ಹೀಗಾಗಿ ಆನೆ ಬ್ಯಾರಿಕೇಡ್ ಇರುವಂತಹ ಮಾರ್ಗದುದ್ದಕ್ಕೂ ಜೇನು ಕೃಷಿ ಮಾಡಿದರೆ ರೈತರಿಗೂ ಅನುಕೂಲ ಮತ್ತು ಆನೆಗಳ ಕಾಟವು ತಪ್ಪುತ್ತೆ ಅಂತ ಸಚಿವ ಸಂತೋಷ್ ಲಾಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ವಿವರಣೆಯನ್ನು ನೀಡಿದ್ದಾರೆ. ಅಕ್ರಮ ಗೇಮಿಂಗ್ ಅಡ್ಡೆಗಳ ಮೇಲೆ ಜಾರಿ ನಿರ್ದೇಶನಾಲಯ ಇವತ್ತು ದೇಶವ್ಯಾಪಿ ದಾಳಿ ಮಾಡಿದೆ. ಬೆಂಗಳೂರು, ದೆಹಲಿ, ಮುಂಬೈ ಸೇರಿದಂತೆ 7 ಸ್ಥಳಗಳಲ್ಲಿ ದಾಳಿ ಮಾಡಿ 39 ಲಕ್ಷ ರೂಪಾಯಿ ನಗದು ಹಣ ವಶಕ್ಕೆ ಪಡೆದಿದ್ದು, 48 ಖಾತೆಗಳಲ್ಲಿ 1.5 ಕೋಟಿ ಹಣವನ್ನು ಕೂಡ ಬ್ಲಾಕ್ ಮಾಡಿ PMLA ಕಾಯ್ದೆಯಡಿ ಕೇಸನ್ನು ದಾಖಲಿಸಿಕೊಂಡಿದೆ. ನೈಜೀರಿಯಾದ ಮೊಕ್ವಾದಲ್ಲಿ ಭಾರೀ ಪ್ರವಾಹ ಉಂಟಾಗಿದೆ. ಡ್ಯಾಮ್ ಒಡೆದು ಪಟ್ಟಣದೊಳಗೆ ನೀರು ನುಗ್ಗಿದ್ದು 117ಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ದಾರೆ. ಅಣೆಕಟ್ಟಿನ ಕೆಳಗಿನ ಪ್ರದೇಶದಲ್ಲಿದ್ದ ಮನೆ ಕಟ್ಟಡಗಳೆಲ್ಲವೂ ಕೊಚ್ಚಿ ಹೋಗಿವೆ. ಸಂತ್ರಸ್ತರ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದ್ದು ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಬಹುದು ಅಂತ ಅಲ್ಲಿನ ಅಧಿಕಾರಿಗಳು ಹೇಳಿದ್ದಾರೆ. ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಭೇಟಿ ನೀಡಿದರು. ಗವರ್ನರ್ ಹತ್ತಿದ್ದ ಲಿಫ್ಟ್ ಓವರ್ಲೋಡ್ ಆಗಿ ಇದ್ದಕ್ಕಿದ್ದಂತೆ ಕೆಟ್ಟು ಹೋಯಿತು. ಸ್ವಲ್ಪ ಹೊತ್ತಿನ ಬಳಿಕ ಲಿಫ್ಟ್ ಬಾಗಿಲು ತೆಗೆದು ಗವರ್ನರ್ ಅವರನ್ನ ಸುರಕ್ಷಿತವಾಗಿ ಹೊರಗೆ ಕರೆತರಲಾಯಿತು. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ 4500 ಎಲೆಕ್ಟ್ರಿಕ್ ಬಸ್ಗಳನ್ನು ನೀಡಲಾಗಿದೆ. ಬಸ್ಗಳನ್ನು ಕೊಟ್ಟರೂ ಕೇಂದ್ರ ಸಚಿವರಿಗೆ ರಾಜ್ಯದವರು ಧನ್ಯವಾದ ಹೇಳಿಲ್ಲ ಅಂತ HD Kumaraswamy ಅವರು ಆರೋಪಿಸಿದರು. ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ನಾನೇ ಖುದ್ದಾಗಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಧನ್ಯವಾದ ಹೇಳಿದ್ದೆ ಅಂತ ತಿರುಗೇಟು ನೀಡಿದ್ದಾರೆ. ಜೈಲಿಂದ ಬಿಡುಗಡೆಯಾದ ನಂತರ ದರ್ಶನ್ ನಟಿಸ್ತಾ ಇರುವ ಮೊದಲ ಸಿನಿಮಾ ಡೆವಿಲ್ನ ಡಬ್ಬಿಂಗ್ ಮೊದಲನೇ ಹಂತ ಪೂರ್ಣವಾಗಿದೆ. ನಾಳೆಯಿಂದ ದುಬೈ ಹಾಗೂ ಯುರೋಪ್ನಲ್ಲಿ ಡೆವಿಲ್ ಚಿತ್ರತಂಡ ಶೂಟಿಂಗ್ನಲ್ಲಿ ಬ್ಯುಸಿಯಾಗಲಿದೆ. ಇದರ ನಡುವೆ ಆಪರೇಷನ್ ಹಂತದಲ್ಲಿ ಅಂಬರೀಷ್ ಅವರ ಕನ್ವರ್ಲಾಲ್ ಪಾತ್ರವನ್ನೇ ಹೋಲುವ ದರ್ಶನ್ ಅವರ ಹೊಸ ಪೋಸ್ಟರ್ ಅನ್ನು ರಿಲೀಸ್ ಮಾಡಲಾಗಿದೆ. ಪಾಕಿಸ್ತಾನದ ಗಡಿ ರಾಜ್ಯಗಳಾದ ಗುಜರಾತ್, ರಾಜಸ್ಥಾನ, ಹರಿಯಾಣ ಮತ್ತು ಚಂಡೀಗಢದಲ್ಲಿ ಆಪರೇಷನ್ ಶೀಲ್ಡ್ ಹೆಸರಿನಲ್ಲಿ ಕವಾಯತನ್ನು ಮುಂದುವರಿಸಲಾಗಿದೆ. ಗಡಿ ಭಾಗದಲ್ಲಿ ಡ್ರೋನ್, ಬಾಂಬ್ ದಾಳಿಯಂತಹ ತುರ್ತು ಪರಿಸ್ಥಿತಿಗಳು ಎದುರಾದರೆ ಜನ ಹೇಗೆ ಸಿದ್ಧರಾಗಿರಬೇಕು ಅನ್ನುವಂತಹ ಅರಿವು ಮೂಡಿಸುವಂತಹ ಕೆಲಸವನ್ನ ಭದ್ರತಾ ಪಡೆಗಳು ಮಾಡಿವೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಸಾವಿರಾರು ರೈತರು ಹೇಮಾವತಿ ನಾಲೆ ಕಾಮಗಾರಿಯನ್ನು ವಿರೋಧಿಸಿ ಇವತ್ತು ಹೋರಾಟಕ್ಕೆ ಇಳಿದಿದ್ರು. ಪೊಲೀಸರ ನಿಷೇಧಾಜ್ಞೆಯನ್ನ ಲೆಕ್ಕಿಸದೇನೆ ಪಾದಯಾತ್ರೆಯನ್ನ ಮಾಡಿದರು. ಇಲ್ಲಿ ಕೆನಾಲ್ ಕಾಮಗಾರಿ ಜಾಗವನ್ನೆಲ್ಲ ಧ್ವಂಸಗೊಳಿಸಿದ್ರು ಮತ್ತು ತುಮಕೂರಿನ ಜನರಿಗೆ ನೀರು ಸಿಗ್ತಾ ಇಲ್ಲ, ಇನ್ನು ರಾಮನಗರಕ್ಕೆ ನೀರು ಹರಿಸುವಂಥ ಹುನ್ನಾರ ಯಾಕೆ ಅಂತ ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕರ ಮಧ್ಯೆ ರಾಜಕೀಯದ ವಾಕ್ಸಮರ ಜೋರಾಗಿ ನಡೀತಾ ಇದೆ.
ಹತ್ರತ್ರ ಒಂದು ತಿಂಗಳಿಂದ ತುಮಕೂರಿನ ರೈತರ ಆಕ್ರೋಶ ಸ್ವಲ್ಪವೂ ತಣ್ಣಗಾಗಿಲ್ಲ. hemavathi express canal ಕಾಮಗಾರಿ ನಿರ್ಮಾಣ ಮಾಡಬೇಡಿ ಅಂತ ರೈತರು ಪಟ್ಟು ಹಿಡಿದಿದ್ರು. ಸರ್ಕಾರ ಕ್ಯಾರೆ ಅಂದಿರಲಿಲ್ಲ. ಸಾವಿರಾರು ಪೊಲೀಸರನ್ನ ಹೇಮಾವತಿ ನದಿ ನೀರು ಕಾಮಗಾರಿ ಜಾಗಕ್ಕೆ ನಿಯೋಜಿಸಿದ್ರು. ಭದ್ರತೆ ಹಾಕಿ ಕೆಲಸ ಮಾಡಿಸ್ತಿದ್ರು. ಆದ್ರೆ ರೈತರ ತಾಳ್ಮೆಯ ಕಟ್ಟೆ ಇವತ್ತು ಒಡೆದೋಯ್ತು. ತುಮಕೂರಿನ ಗುಬ್ಬಿಯ ಸಂಕಾಪುರದ ಕಾಮಗಾರಿ ಸ್ಥಳಕ್ಕೆ ತೆರಳಲು ಪ್ರತಿಭಟನಾಕಾರರ ದಂಡು ರೆಡಿಯಾಯಿತು. ಆದರೆ ಜಿಲ್ಲಾಡಳಿತ ಸೆಕ್ಷನ್ 144 ಜಾರಿ ಮಾಡಿದ್ದರಿಂದ ಕಾಮಗಾರಿ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಯಿತು. ಆಗ ಸಿಡಿದೆದ್ದ ರೈತರು ನಾವಾ ನೀವಾ ನೋಡೇ ಬಿಡೋಣ ಅಂತ ಬೀದಿಗಿಳಿದ್ರು. ರೈತರಿಗೆ ಅನೇಕ ಸಂಘಟನೆಗಳು, ಮಠಾಧೀಶರು ಸಾಥ್ ಕೊಟ್ಟಿದ್ರು. ಮೊದಲು ಟ್ರ್ಯಾಕ್ಟರ್ಗಳ ಮೂಲಕ ರಸ್ತೆಗೆ ಮಣ್ಣನ್ನು ಸುರಿದು ರಸ್ತೆಗೆಲ್ಲ ಅಡ್ಡ ಹಾಕಿದ್ರು. ರಸ್ತೆಗೆ ಮಣ್ಣು ಸುರಿದ ಬೆನ್ನಲ್ಲೇ ರಸ್ತೆ ದಾಟಿ ಬರದಂತೆ ದೊಡ್ಡ ದೊಡ್ಡ ಟೈರ್ಗಳನ್ನ ಹಾಕಿ ರಸ್ತೆಯಲ್ಲೇ ಬೆಂಕಿ ಇಟ್ರು. ಸಂಚಾರ ಬಂದ್ ಮಾಡಿಸಿದ್ರು. ಮೊದಲೇ ರೆಡಿಯಾಗಿದ್ದ ಪೊಲೀಸರು ರೈತರ ಮನವೊಲಿಸೋಕೆ ಬಂದ್ರು. ನಿಟ್ಟೂರಿನಿಂದ ಪಾದಯಾತ್ರೆ ಮೂಲಕ ಕಾಮಗಾರಿ ನಡೆಯುತ್ತಿದ್ದ ಸುಂಕಾಪುರಕ್ಕೆ ಬರ್ತಿದ್ದ ಸಾವಿರಾರು ರೈತರು ಹೋರಾಟಗಾರರನ್ನ ತಡೆದ್ರು. ಆಗ ರೈತರು, ಪೊಲೀಸರು, ಹೋರಾಟಗಾರರ ಮಧ್ಯೆ ಮಾತಿನ ಚಕಮಕಿನೂ ನಡೆಯಿತು.
ಶಾಂತಿಯುತ ಹೋರಾಟ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾರಿಗೆ ಡಿವೈಎಸ್ಪಿ ಇರ್ಬೋದು, ಐಜಿಪಿ ಇರ್ಬೋದು, ಯಾರೇ ಇರ್ಬೋದು, ರೈತರು ಹೋರಾಟಕ್ಕೆ.
ಪರಿಸ್ಥಿತಿ ಕೈಮೀರ್ತಿದ್ದಂತೆ ಪೊಲೀಸರು ರೈತರನ್ನೆಲ್ಲ ವಶಕ್ಕೆ ಪಡೆದ್ರು. ಆಮೇಲೆ ನಿಟ್ಟೂರು ಬಳಿ ಬಿಡುಗಡೆ ಮಾಡಿ ಮನೆ ಕಡೆ ಹೋಗಿ ಅಂದ್ರು. ಆದ್ರೆ ಕ್ಯಾರೆ ಎನ್ನದ ಸಾವಿರಾರು ರೈತರು ಸುಂಕಾಪುರಕ್ಕೆ ಪಾದಯಾತ್ರೆ ಹೊರಟರು. ಹತ್ತಾರು ಕಾರುಗಳು, ನೂರಾರು ಬೈಕ್ಗಳ ಮೂಲಕವೂ ಕಾಮಗಾರಿ ಸ್ಥಳಕ್ಕೆ ಮುತ್ತಿಗೆ ಹಾಕಿದ್ರು. ಕಾಮಗಾರಿ ನಡೆಸುತ್ತಿದ್ದ 8ಕ್ಕೂ ಹೆಚ್ಚು ಜೆಸಿಬಿ ಕಾರ್ಮಿಕರನ್ನ ಅಲ್ಲಿಂದ ವಾಪಸ್ ಕಳಿಸಿದ್ರು. ಜೆಸಿಬಿಗಳನ್ನ ಹತ್ತಿ ನೀರಾವರಿ ಕಾಮಗಾರಿ ಜಾಗವನ್ನೆಲ್ಲ ಧ್ವಂಸ ಮಾಡಿದ್ರು. ನೀರಿನ ಪೈಪ್ಗಳನ್ನ ಜೆಸಿಬಿ ಮೂಲಕ ಕೆನಾಲ್ಗೆ ಉರುಳಿಸಿದ್ರು. ಮಣ್ಣನ್ನ ಅಗೆದು ಬೇರೆ ವಾಹನಗಳು ಬರದಂತೆ ರಸ್ತೆಯನ್ನ ಅಗೆದು ಹಾಕಿದ್ರು. ಸ್ಥಳಕ್ಕೆ ಬಂದ ತುಮಕೂರು ಗ್ರಾಮಾಂತರ ಎಸ್ಪಿ ಅಶೋಕ್ ಕುಮಾರ್ ಅವರನ್ನ ಸುತ್ತುವರೆದು ತಡೆದು ನಿಲ್ಲಿಸಿದ್ರು. ಆಮೇಲೆ ಪೊಲೀಸರಿಗೂ ಘೆರಾವ್ ಹಾಕಿದ್ರು. ಕೊನೆಗೆ ರೈತರನ್ನ ರೊಚ್ಚಿಗೆಬ್ಬಿಸೋದು ಬೇಡ ಅಂತ ಕಾಮಗಾರಿಯನ್ನೇ ನಿಲ್ಲಿಸಲು ಜಿಲ್ಲಾಧಿಕಾರಿ ಆದೇಶ ಮಾಡಿದ್ಮೇಲೆ ಹೋರಾಟ ನಿಲ್ಲಿಸಿ ರೈತರು ಹೊರಟರು. ಹೋಗೋ ಮುನ್ನ ಕಾಮಗಾರಿ ನಡೆಸಿದ್ರೆ ಸುಮ್ಮನಿರಲ್ಲ ಅಂತ ಸಂದೇಶವನ್ನೂ ಸರ್ಕಾರಕ್ಕೆ ಕಳಿಸಿದ್ರು.
HDK ಅವಧಿಯಲ್ಲಿ ಹೇಮಾವತಿಯಿಂದ ಹಂಚಿದ್ದು 1288 ಕ್ಯೂಸೆಕ್ ನೀರು. ಇದರಲ್ಲಿ ಗುಬ್ಬಿ, ತುರುವೇಕೆರೆ, ತುಮಕೂರು, ತುಮಕೂರು ಗ್ರಾಮಾಂತರಕ್ಕೆ 900 ಕ್ಯೂಸೆಕ್ ನೀರು. ಕುಣಿಗಲ್ ಕೆರೆ ತುಂಬಿಸಲು ಕೊಟ್ಟಿದ್ದು 398 ಕ್ಯೂಸೆಕ್. ಈಗ ಸದ್ದಿಲ್ಲದೆ ಮಾಗಡಿ, ಕನಕಪುರ, ರಾಮನಗರಕ್ಕೆ ಹರಿಸಲು ಆದೇಶ ಆಗಿದೆ. ಇದಕ್ಕಾಗಿ ಸರ್ಕಾರ 1,000 ಕೋಟಿ ರೂಪಾಯಿ ರಿಲೀಸ್ ಮಾಡಿ ಕಾಮಗಾರಿಗೂ ವೇಗ ಕೊಟ್ಟಿದೆ. ಆದರೆ ಕೆನಾಲ್ ಕಾಮಗಾರಿಯೇ ಅವೈಜ್ಞಾನಿಕ ಅಂತಿರುವ ರೈತರು, ಹೋರಾಟಗಾರರು ಉಪನಾಲೆ ನಿರ್ಮಾಣ ಅಂಥೇಳಿ ಪೈಪ್ಲೈನ್ ಅಳವಡಿಕೆ ಮಾಡುತ್ತಿದ್ದಾರೆ. ಹೀಗಾಗಿ ತಾಂತ್ರಿಕ ಸಮಿತಿ ವರದಿ ಬಹಿರಂಗಪಡಿಸಲು ಪಟ್ಟು ಹಿಡಿದು ಕೂತಿದ್ರು. 20 ದಿನಗಳ ಹಿಂದೆಯೇ ಪ್ರತಿಭಟನೆ ನಿಲ್ಲಿಸಿ ರೈತರ ಬೇಡಿಕೆ ಈಡೇರಿಸ್ತೀನಿ ಅಂತ ಹೇಳಿ ಡಿಕೆ ಶಿವಕುಮಾರ್ ಮನವೊಲಿಸಿದ್ರಂತೆ. ಆಮೇಲೆ ಪೊಲೀಸ್ ಭದ್ರತೆ ಹಾಕಿ ಕೆಲಸ ಶುರು ಮಾಡಿ ಈಗ ಪೊಲೀಸರನ್ನ ಬಿಟ್ಟು ನಮ್ಮನ್ನ ಕೆರಳಿಸಿದ್ದಾರೆ ಅನ್ನೋದು ನೇರ ಆರೋಪ.
ಇವ್ರ ಹುನ್ನಾರ ಇದೆಲ್ಲ, ಇವ್ರ ಹುನ್ನಾರ ಮಾಗಡಿ, ರಾಮನಗರ, ಕನಕಪುರಕ್ಕೆ ತಗೊಂಡೋಗೋದಕ್ಕೆ, ರಾಜಕೀಯ ವ್ಯವಸ್ಥೆಯನ್ನು ಎಲ್ಲ ಒಂದು ಕಡೆ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ, ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಇದು ಮಾಡ್ತಾ ಇದ್ದಾರೆ.
ಶಿವಕುಮಾರ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗಬೇಕಾಗಿರೋರು, ಇನ್ನೊಂದು 3 ತಿಂಗಳ ಮುಖ್ಯಮಂತ್ರಿ ಆಗಬೇಕಾಗಿರೋರು, ನೀವು ಮುಖ್ಯಮಂತ್ರಿ ಆಗೋ 3 ತಿಂಗಳ ಈ ರೀತಿಯ ಗೊಂದಲ ಮಾಡಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರೆ ಯಾವ ನ್ಯಾಯ ಇದು? ಯಾವುದೇ ಕಾರಣಕ್ಕೂ ಒಂದು ಡ್ರಾಪ್ ಅನ್ನು ಕೂಡ ರಾಮನಗರ ಜಿಲ್ಲೆಗೆ ನೀರನ್ನು ಕೊಡೋದಿಲ್ಲ.
ತುಮಕೂರಲ್ಲಿ ಪರಿಸ್ಥಿತಿ ಕೈಮೀರ್ತಿದ್ದಂತೆ ಇತ್ತ ಬೆಂಗಳೂರಲ್ಲಿ ಸಿಎಂ ಸಿದ್ದರಾಮಯ್ಯ, ತುಮಕೂರು ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಜಲಸಂಪನ್ಮೂಲ ಸಚಿವರೂ ಆಗಿರುವ ಡಿಕೆ ಶಿವಕುಮಾರ್ ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆ ತುರ್ತು ಸಭೆ ನಡೆಸಿದ್ರು. ರೈತರ ಆಕ್ರೋಶ ತಣ್ಣಗಾಗಿಸೋಕೆ ಏನೆಲ್ಲ ಮಾಡಬಹುದು ಅಂತ ಯೋಚನೆ ಸಮಾಲೋಚನೆ ಮಾಡಿದ್ರು. ನೀರು ಹರಿಸೇ ಹರಿಸ್ತೀನಿ ಅಂತ ಡಿಕೆಶಿ ಕಮಿಟ್ಮೆಂಟ್, ನೋಡೇ ಬಿಡ್ತೀವಿ ಅಂತ ಬಿಜೆಪಿ ಅವರ ಸ್ಟೇಟ್ಮೆಂಟ್. ಹೇಮಾವತಿ ನೀರನ್ನ ಕುಣಿಗಲ್ ಮತ್ತು ಮಾಗಡಿಗೆ ಹರಿಸೋದಕ್ಕೆ ಡಿಕೆ ಶಿವಕುಮಾರ್ ನಿರ್ಧಾರ ಮಾಡಿದ್ದಾರೆ. ಇದು ಅವರ ಕಮಿಟ್ಮೆಂಟ್ ಅಂತ ಮಾಗಡಿ ಶಾಸಕ ಬಾಲಕೃಷ್ಣನೇ ಹೇಳಿಕೆ ಕೊಟ್ರು. ಆದ್ರೆ ಮಾಗಡಿ, ಕುಣಿಗಲ್ ಜೊತೆ ರಾಮನಗರ, ಕನಕಪುರಕ್ಕೂ ನೀರು ಹರಿಸ್ತಾರೆ. ಇದರಿಂದ ಗುಬ್ಬಿ ಸೇರಿದಂತೆ ತುಮಕೂರು ಜನರಿಗೆ ನೀರಿನ ಸಮಸ್ಯೆ ಆಗುತ್ತೆ ಅಂತಿದ್ದಾರೆ ಬಿಜೆಪಿ ನಾಯಕರು. ಇನ್ನೂ ಹೋರಾಟದ ಹಿಂದೆ ಬಿಜೆಪಿ ಜೆಡಿಎಸ್ ನಾಯಕರು ರಾಜಕೀಯ ಮಾಡುತ್ತಿದ್ದಾರೆ ಅಂತ ಡಿಕೆ ಶಿವಕುಮಾರ್, ಪರಮೇಶ್ವರ್, ಸಿಎಂ ಕೂಡ ಸಿಟ್ಟಾದ್ರು.
ಅಡ್ಡಿಪಡಿಸ್ತಕ್ಕಂಥ ಕೆಲಸ ಆಗಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನು ಸಮಸ್ಯೆ ಇದೆ ಅಂತ ನಾನು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ.
ಬಿಜೆಪಿಯವರು ಅದನ್ನ ನಿಲ್ಲಿಸಬೇಕು, ಮಾಡಕೂಡ್ದು, ಅವೈಜ್ಞಾನಿಕ ಅಂತ ಹೇಳಿದ್ರು. ಈಗ ಅವರು ತಡೆಯೋದಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಒಂದಿಷ್ಟು ಗಲಾಟೆಗಳು ಮತ್ತೊಂದು ಎಲ್ಲ ಆಗಿದೆ. ಅದನ್ನ ಕರೆದು ನಾವು ಅವರಿಗೆ ಮಾತಾಡಿ ಸರಿಪಡಿಸ್ತೀವಿ, ಅದನ್ನು ಮುಂದುವರಿಸ್ತೀವಿ.
ಏನೋ ಅವ್ರು ಹೋರಾಟ ಮಾಡ್ತಾರೆ, ಹೋರಾಟ ಮಾಡೋದು ನಾನು ತಪ್ಪು ಅಂತ ಹೇಳಲ್ಲ. ಎಲ್ಲ ನಮ್ಮ ಜನನೇ, ಅಲ್ಲಿರೋ ರೈತರು ನಮ್ಮವರೇ, ನಾವು ಎಲ್ಲ ಹಿತವನ್ನ ಕಾಪಾಡ್ತೀವಿ.
ಹೇಮಾವತಿ ನದಿ ನೀರು ಹಂಚಿಕೆ ವಿಷಯದಲ್ಲಿ ಸಣ್ಣ ಸಮರ ಶುರುವಾಗಿದೆ. ಸರ್ಕಾರ, ಸಚಿವರುಗಳು ರೈತರ ಮನವೊಲಿಸಿ ಮಾತುಕತೆ ಮೂಲಕ ಬಗೆಹರಿಸುವ ಕೆಲಸ ಮಾಡ್ತಿಲ್ಲ. ಕಾಮಗಾರಿ ನಿಲ್ಲಿಸಿ ಅಂತ ರೈತರು ಪಟ್ಟು ಬಿಡ್ತಿಲ್ಲ. ಸದ್ಯಕ್ಕೆ ಹೇಮಾವತಿ ಕಾಮಗಾರಿ ವಿಷಯದಲ್ಲಿ ತುಮಕೂರು ಬೂದಿ ಮುಚ್ಚಿದ ಕೆಂಡದಂತಾಗಿರುವುದು ದುರಂತ.
Bureau report, News18.
ಕರ್ನಾಟಕದಲ್ಲಿ ಅಬ್ಬರಿಸಿದ್ದ ವರುಣ ನಾಳೆಯಿಂದ ತಗ್ಗಲಿದ್ದಾನೆ. 10 ದಿನದಲ್ಲಿ ರಣಚಂಡಿ ಮಳೆಗೆ 15ಕ್ಕೂ ಹೆಚ್ಚು ಜನರು ಜೀವ ಬಿಟ್ಟಿದ್ದಾರೆ. ಕುಸಿದ ದೊಡ್ಡ ಗುಡ್ಡದಿಂದ ಮನೆಗಳು ಸಂಪೂರ್ಣ ಹಾನಿಯಾದರೆ ಬೆಳೆ ಕಳ್ಕೊಂಡಂಥವರು ಕೂಡ ಈಗ ಕಂಗಾಲಾಗ್ತಾರೆ. ಮತ್ತೊಂದು ಕಡೆಯಲ್ಲಿ ಅಸ್ಸಾಂ, ಮಿಜೋರಾಂನಲ್ಲಿ ಜಲಪ್ರಳಯವೇ ಸೃಷ್ಟಿಯಾಗಿದೆ. ಈ ಕುರಿತಾದಂತಹ ವರದಿ ನಿಮ್ಗೆ ತೋರಿಸ್ತೀನಿ.
ದಿನದಿಂದ ದಿನಕ್ಕೆ ಮುಂಗಾರು ಅಬ್ಬರ ಜೋರಾಗ್ತಿದೆ. ಮಹಾಮಳೆ ಹೊಡೆತಕ್ಕೆ ಅರ್ಧಕ್ಕರ್ಧ ಕರುನಾಡೇ ಮುಳುಗೇಳ್ತಿದೆ. ಮನೆಗಳ ಕುರುಹುಗಳೂ ಸಿಗ್ತಿಲ್ಲ. ಹೊಲ ಯಾವುದು, ರಸ್ತೆ ಯಾವುದು ಅನ್ನೋದು ಗೊತ್ತಾಗ್ತಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಂತೂ ಮಳೆಗೆ ತೊಯ್ದ ತೊಪ್ಪೆ ಅಂತಾಗಿದೆ. ಅಲ್ಲಲ್ಲಿ ಗುಡ್ಡದ ಭೂತ ಹೆದರಿಸ್ತಿದ್ರೆ ತೋಟದ ಮನೆಗಳೆಲ್ಲ ಕೆರೆಯಂತಾಗಿವೆ. ಸವಣೂರು ಬಳಿಯ ಗೌರಿಹೊಳೆ ತುಂಬಿ ರಸ್ತೆಯಲ್ಲಿ ಹರಿಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಪುತ್ತೂರು ಸುಬ್ರಹ್ಮಣ್ಯ ರಸ್ತೆ ಸಂಪರ್ಕ ಕಡಿತವಾಗಿದೆ. 10ಕ್ಕೂ ಹೆಚ್ಚು ಮನೆಗಳು ಭಾಗಶಃ ಮುಳುಗಡೆಯಾಗಿದೆ. ಸಂತ್ರಸ್ತರನ್ನ ಎಸ್ಡಿಆರ್ಎಫ್ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ, ಸುಳ್ಯ ತಾಲೂಕುಗಳಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆಗೆ ಹಳ್ಳ ಕೊಳ್ಳಗಳು ತುಂಬಿ ತುಳುಕ್ತಿದ್ರೆ ನದಿಗಳು ಹುಚ್ಚೆದ್ದು ಹರಿಯುತ್ತಿವೆ. 26 ವರ್ಷಗಳ ಬಳಿಕ ಗೌರಿಹೊಳೆ ಮೈದುಂಬಿ ಹರಿಯುತ್ತಿದ್ದು ಹತ್ತಾರು ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಅಲ್ಲದೆ ತೋಟಗಳೆಲ್ಲ ನೀರುಮಯವಾಗಿವೆ. 1999 ಅಂದ್ರೆ 26 ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ಗೌರಿಹೊಳೆ ಸುತ್ತ ಭೀತಿ ಸೃಷ್ಟಿಯಾಗಿದೆ.
ಪುತ್ತೂರು ತಾಲೂಕು ಸರ್ವೆ ಗ್ರಾಮದ ಗೌರಿ ಹೊಳೆಯು ನಿನ್ನೆ ಸಂಜೆ ಇಲ್ಲಿ ನಮ್ಮ ಸೇತುವೆ ಸಾಧಾರಣ 6:30 ಗಂಟೆಯಿಂದ ಮೇಲೆ ರೋಡಲ್ಲಿ ನೀರು ಬಂದು ಎಲ್ಲ ಬ್ಲಾಕ್ ಆಗಿತ್ತು. ಆ ನಂತರ ಕೆಲವರು ಅರ್ಧದಲ್ಲಿ ಹೋಗಿದ್ದಾರೆ. ಮತ್ತೆ ರಾತ್ರಿ ಸುಮಾರು ಒಂದು 12 ಗಂಟೆ ನಂತರ ಸಂಕದ ಮೇಲೆ ನೀರು ಬಂದು ಬೆಳಿಗ್ಗೆ 4:30 ಗಂಟೆಗೆ ಮರ ಎಲ್ಲ ಬಂದು ಸಂಕದ ಆ ಇದೆಲ್ಲ ಪುಡಿಯಾಗಿ ಫುಲ್ಲು ಸಾಧಾರಣ ರೋಡೆಲ್ಲ ಹೊಳೆಯಾಗಿ ಬಂದಿದೆ. ಆದ್ದರಿಂದ ಸಾಧಾರಣ ಈ ಹತ್ತಿರದ ಗದ್ದೆ ತೋಟ ಎಲ್ಲ ಮುಳುಗಿ ಹೋಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುಡ್ಡದ ಗುಮ್ಮನ ಭಯ ಹೆಚ್ಚಾಗಿದೆ. ನಿರಂತರವಾಗಿ ಸುರಿಯುತ್ತಿರೋ ಮಳೆಗೆ ಸೈಲೆಂಟ್ ಆಗಿದ್ದ ಗುಡ್ಡಗಳು ಧರೆಗುರುಳುತ್ತಿವೆ. ಪುತ್ತೂರಿನ ಗಡಿಪಿಲ ಗ್ರಾಮದಲ್ಲಿ ಗುಡ್ಡ ಕುಸಿದು ಭಾರೀ ಅನಾಹುತ ನಡೆದೋಗಿದೆ. ಅಬ್ದುಲ್ ರೆಹಮಾನ್ ಎಂಬುವರ ಮನೆ ಹಿಂದೆ ದೊಡ್ಡ ಗಾತ್ರದ ಗುಡ್ಡ ಕುಸಿದು ಹಾನಿಯಾಗಿದೆ. ಇತ್ತ ದಕ್ಷಿಣ ಕಾಶಿ ಉಪ್ಪಿನಂಗಡಿಯಲ್ಲೂ ಮಳೆಗೆ ಸುಮಾರು 30ಕ್ಕೂ ಅಧಿಕ ಮನೆಗಳಿಗೆ ಹಾನಿಯಾಗಿದೆ.
ಅದು ನಿನ್ನೆ ರಾತ್ರಿ 11 ಗಂಟೆಗೆ ನಾವು ಇರಲಿಲ್ಲ. ಬೆಳಿಗ್ಗೆ ಬರುವಾಗ ಈ ಪರಿಸ್ಥಿತಿಯಲ್ಲಿ ಉಂಟು. ಮನೆಗೆಲ್ಲ ಇದೆಲ್ಲ ಜರಿದು ಬಿದ್ದು ಮನೆಗೆ ಹಾನಿಯಾಗಿದೆ. ಸುತ್ತಲೂ ಇನ್ನು ಇಲ್ಲಿ ನಾವು ನಿಲ್ಲುವಾಗ ಇಲ್ಲ, ಈ ಮನೆಯಲ್ಲಿ ಕಷ್ಟ ಉಂಟು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಆರ್ಭಟಕ್ಕೆ 7 ಮಂದಿ ಬಲಿಯಾಗಿದ್ದಾರೆ. ಇನ್ನು ಮಳೆಯಿಂದ ಸಂಭವಿಸಬಹುದಾದ ಅನಾಹುತ ತಡೆ ಕುರಿತಂತೆ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಮೃತಪಟ್ಟಿರುವ ಕುಟುಂಬದವರಿಗೆ ಪರಿಹಾರ ಕೊಡುವ ಕೆಲಸ ಮಾಡಿದ್ದೇವೆ. ಮಳೆ ಕುರಿತಂತೆ ಎಲ್ಲರೂ ಮುಂಜಾಗ್ರತೆ ವಹಿಸಿ ಅಂತ ಹೇಳಿದ್ರು.
Ullal ಕ್ಷೇತ್ರದಲ್ಲಿ ವಿಶೇಷವಾಗಿ ಹೆಚ್ಚು ಮಳೆ ಆ ಒಂದು ಪ್ರದೇಶದಲ್ಲಿ ಬಂದಿರುವಂಥದ್ದು. ಅಲ್ಲಿ ಒಂದು ಕುಟುಂಬದ 3 ಜನ ಅವರು ಅಲ್ಲಿ ತೀರೋಗಿದ್ದಾರೆ. ಅನೇಕ ಕಡೆ ಆಸ್ತಿ ಪಾಸ್ತಿಗಳೆಲ್ಲ ನಷ್ಟ ಆಗಿದೆ. ಈಗಾಗಲೇ ಮೃತಪಟ್ಟಿರ್ತಕ್ಕಂಥ ಕುಟುಂಬಗಳಿಗೆ ಪರಿಹಾರ ಕೊಡುವಂಥ ಕೆಲಸ ನಿನ್ನೆನೇ ಮಾಡಿದ್ದೀವಿ. ಮುಂದೆ ಈಗ ಸಭೆಯನ್ನು ನಾನು ಹಿಂದೆನೇ ಮಾಡಿ ಮುಂಜಾಗ್ರತೆ ಕ್ರಮಗಳೆಲ್ಲ ತಗೊಂಡಿರಬೇಕು, ತಯಾರಾಗಿರಬೇಕು ಅಂತ ನಮ್ಮ ಇಲಾಖೆಯವರಿಗೆಲ್ಲ ಹೇಳಿದ್ದು.
ಅಸ್ಸಾಂ ರಾಜ್ಯದ ಕಾಮರೂಪ, ಬೊಂಡಾ ಭಾಗಗಳಲ್ಲಿ ವ್ಯಾಪಕವಾಗಿ ಮಳೆ ಸುರಿಯುತ್ತಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಗುವಾಹಟಿಯಲ್ಲಿ 2-3 ಅಡಿಯಷ್ಟು ನೀರು ನಿಂತು ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಅದೇ ರಸ್ತೆಯಲ್ಲಿ ವಾಹನಗಳನ್ನು ತಳ್ಕೊಂಡು ಹೋಗ್ತಿದ್ದಾರೆ. ನೂರಾರು ಮನೆಗಳಿಗೂ ನೀರು ನುಗ್ತಿದೆ. 4 ದಿನದಿಂದ ಒಂದು ಕ್ಷಣವೂ ಬಿಡುವು ಕೊಡದ ಮಳೆ ಇಂಫಾಲ್ ಪೂರ್ವ ಭಾಗವನ್ನ ಮುಳುಗಿಸಿದೆ. ಇಡೀ ಇಂಫಾಲ್ ನಗರವೇ ಮುಳುಗಿ ಹೋಗಿದ್ದು ದಾರಿ ಎಲ್ಲಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಇಲ್ಲೂ ನೂರಾರು ಮನೆಗಳು ಜಲಾವೃತವಾಗಿದೆ. ಅಸ್ಸಾಂನಲ್ಲಿ ಮುಳುಗಡೆಯಾದ ಮನೆಗಳ ಮುಂದೆ ಬೋಟ್ಗಳಲ್ಲಿ ಹೋಗಿ ಸೇನಾಪಡೆಯವರು ರಕ್ಷಣೆ ಮಾಡುತ್ತಿದ್ದಾರೆ. ಮನೆಯಲ್ಲಿದ್ದ ಬೆಲೆಬಾಳುವ ವಸ್ತುಗಳು, ಸಾಮಾನುಗಳನ್ನು ಸಾಗಿಸೋಕು ದೋಣಿಗಳ ಮೂಲಕ ನೆರವಾಗ್ತಿದ್ದಾರೆ. ಕರ್ನಾಟಕದಲ್ಲಿ ಏನಿಲ್ಲ ಅಂದ್ರೂ 10 ದಿನದಲ್ಲಿ ರಣಮಳೆಗೆ 15ಕ್ಕೂ ಹೆಚ್ಚು ಜನರ ಸಾವಾಗಿದೆ. ಅಸ್ಸಾಂನಲ್ಲಿ 5 ದಿನದ ಮಳೆಗೆ 8 ಜನರ ಸಾವಾಗಿದೆ. ಮಿಜೋರಾಂ ರಾಜ್ಯದಲ್ಲಿ ಗುಡ್ಡ ಕುಸಿತದ ಪರಿಣಾಮ 5 ಮನೆಗಳು ನೆಲಸಮವಾಗಿ 4 ಮೃತಪಟ್ಟಿದ್ದಾರೆ. ಅರುಣಾಚಲದ ವಿವಿಧ ಭಾಗಗಳಲ್ಲಿ ಭೂಕುಸಿತ ಸಂಭವಿಸಿದ್ದು 3 ಮೃತಪಟ್ಟಿದ್ದಾರೆ. ಮಳೆ ಇನ್ನೂ 3 ದಿನ ಮುಂದುವರಿಯಲಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. Bureau report, News18.
ಬಹುಭಾಷಾ ನಟ ಕಮಲ್ ಹಾಸನ್ ಕನ್ನಡ ಭಾಷೆ ವಿಷಯದಲ್ಲಿ ವಿವಾದ ಎಬ್ಬಿಸಿದಾಗ, ಅದು ನಟ ಶಿವರಾಜ್ ಕುಮಾರ್ ಅವರ ಸಮ್ಮುಖದಲ್ಲಿಯೇ ಎಬ್ಬಿಸಿದಾಗ ಅವರು ವಿರೋಧವನ್ನು ಮಾಡಿರಲಿಲ್ಲ. ಯಾವಾಗ ಕನ್ನಡಪರ ಸಂಘಟನೆಗಳು ಇದರ ಪ್ರಶ್ನಿಸಿದರು, ಈಗ ಶಿವರಾಜ್ ಕುಮಾರ್ ಅವರು ಕಮಲ್ ಹಾಸನ್ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆಯಲ್ಲಿ ಕಮಲ್ ಹಾಸನ್ ಸಿನಿಮಾಕ್ಕೆ ನಿರ್ಬಂಧ ಹೇರೋದಕ್ಕೆ ವಾಣಿಜ್ಯ ಮಂಡಳಿ ನಿರ್ಧಾರವನ್ನು ಕೈಗೊಂಡಿದೆ.
தமிழிலிருந்து பிறந்ததுதான் உங்கள் பாஷை.
ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದ್ದು ಅಂತ ಕಮಲ್ ಹಾಸನ್ ಆಡಿದ ಆ ಒಂದು ಮಾತು ಕನ್ನಡಿಗರನ್ನ ರೊಚ್ಚಿಗೆಬ್ಬಿಸಿದೆ. ಕನ್ನಡ ಭಾಷೆಯನ್ನ ಟೀಕಿಸಿದ ನಟ ಕಮಲ್ ಹಾಸನ್ ವಿರುದ್ಧ ರಾಜ್ಯದೆಲ್ಲೆಡೆ ಪ್ರತಿಭಟನೆಯ ಕಾವು ಜೋರಾಗಿದೆ. ಕಮಲ್ ನಟನೆಯ ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಅವಕಾಶ ನೀಡಲ್ಲ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಇಷ್ಟಾದ್ರೂ ಕ್ಷಮೆ ಕೇಳೋದನ್ನ ಬಿಟ್ಟು ನಾನು ತಪ್ಪೇ ಮಾಡಿಲ್ಲ ಅಂತ ದುರಹಂಕಾರದ ಮಾತನಾಡಿದ್ದಾರೆ Kamal Haasan.
And if I am wrong, I will apologize. If I'm not, I won't. It's my lifestyle.
Please don't tamper with that.
Kamal Haasan ಮಾತು ಸಮರ್ಥಿಸಿಕೊಳ್ಳಲ್ಲ. ಕೊನೆಗೂ ಮೌನ ಮುರಿದ ದೊಡ್ಮನೆ ದೊಡ್ಮಗ. ಕಮಲ್ ಹಾಸನ್ ಮಾತು ಸಣ್ಣದು ಅಂತ ಹೇಳಿ ಅನೇಕ ಕನ್ನಡಿಗರ ಸಿಟ್ಟಿಗೆ ತುತ್ತಾಗಿದ್ರು ದೊಡ್ಮನೆ ದೊಡ್ಮಗ ಶಿವರಾಜ್ ಕುಮಾರ್. ಕರವೇ ಅಧ್ಯಕ್ಷ ನಾರಾಯಣಗೌಡ, ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್, ಅನೇಕ ನಟರು ಶಿವಣ್ಣ ಮೌನವಾಗಿದ್ದಕ್ಕೆ ಸಿಟ್ಟು ಹೊರಹಾಕಿದ್ರು. ಈಗ ಶಿವಣ್ಣ ಕಮಲ್ ಹಾಸನ್ ಮಾತನ್ನ ಸಮರ್ಥಿಸಿಕೊಳ್ಳಲ್ಲ ಅಂದ್ರು. ಕಾರ್ಯಕ್ರಮದಲ್ಲಿ ಕಮಲ್ ಹಾಸನ್ ಆ ಕ್ಷಣದಲ್ಲಿ ಮಾತಾಡಿದ್ದು ನನಗೆ ಗೊತ್ತಾಗ್ಲಿಲ್ಲ. ಕಲಾವಿದನಾಗಿ ಭಾಷೆ ಬಗ್ಗೆ ಮಾತನಾಡಿದಾಗ ಚಪ್ಪಾಳೆ ತಟ್ಟಿದೆ ಅಷ್ಟೇ. ನಾನು ಕಮಲ್ ಹಾಸನ್ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಳ್ಳಲ್ಲ ಅಂದಿದ್ದಾರೆ.
ನನಗೆ ಸಿಂಪಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ. ಅವತ್ತು ಬಂದಿದ್ರು ಅವರು, ಅವತ್ತೇ ಕೇಳ್ಬೋದಾಗಿತ್ತು, ಎಲ್ಲ ಸಾಲ್ವ್ ಆಗೋದು. ಇಷ್ಟು ಮ್ಯಾಟ್ರ್ ಬಂದ ಆಮೇಲೆ ನನ್ನ when I went the function, I not know what was going on, what was hearing. ಒಂದ್ ಹೇಳ, ನಮ್ಮ ತಂದೆ ಗೊತ್ತು ನಾ ಯಾರು ಅಂತ. ಓಕೆ, ಆತ್ಮ ಅನ್ನೋದೊಂದು ಇದ್ದೇ ಇದೆ. ಕರ್ನಾಟಕ ಜನತೆ ಗೊತ್ತು, ನಾರ್ಮಲ್ ಪೀಪಲ್ಸ್ ಗೊತ್ತು ನಾನು ಏನು ಅಂತ. ಅವ್ರು ಆನ್ಸರ್ ಮಾಡ್ತಾರೆ.
ಹೋರಾಟಗಾರರ ಪರ ಇರ್ತೀವಿ ಅಂದ ಫಿಲ್ಮ್ ಚೇಂಬರ್.